ಕಳೆದ ಕೆಲ ದಿನಗಳಿಂದ ಬಿ ಜೆ ಪಿಯ ರಾಜ್ಯಾಧ್ಯಕ್ಷರು ಬಹಳ ಒಂಥರ ಇಶ್ಯೂಸ್ನ ಬಿಟ್ಟು ವೈಯಕ್ತಿಕ ತೇಜೋಧೆಗೆ ಇಳಿದಿದ್ದಾರೆ ನಾನು ಸನ್ಮಾನ್ಯ ಬಿ ಜೆ ಪಿ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರ ಅವರಿಗೆ ಒಂದು ನಾಲ್ಕು ಪ್ರಶ್ನೆಗಳನ್ನ ಕೇಳಕ್ಕೆ ಬಯಸ್ತೀನಿ ಸಾಧ್ಯ ಆದರೆ ಅವರು ಉತ್ತರಿಸ್ಲಿ ವಿಜೇಂದ್ರ ಸರ್ ಅವರೇ ತಾವು ನಮ್ಮ ಮಾನ್ಯ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪ ಸಹ ಬಗ್ಗೆ ಅದೇನೋ ಅವ್ರ ಏರ್ ಸ್ಟೈಲ್ ಬಗ್ಗೆ ತಾವು ಮಾತಾಡೋದಿದೆ ನೀವು ರಾಜ್ಯಾಧ್ಯಕ್ಷರು ಸರ್ ಇಶ್ಯೂಸ್ ಮೇಲೆ ಮಾತಾಡಿ ತಪ್ಪುಗಳಿದ್ರೆ ತೋರಿಸಿ ಹೋಗಿ ಹೋಗಿ ಏರ್ ಸ್ಟೈಲ್ ಬಗ್ಗೆ ನೀವು ಮಾತಾಡ್ತೀರಾ ಅಂದ್ರೆ ಇಲ್ಲ ನೀವು ಓದೋದು ಕಡಿಮೆ ಮಾಡಿರ್ಬೇಕು ಇಲ್ಲ ನಿಮ್ಮ ಹಿಂದೆ ಇರೋ ಅಡ್ವೈಸರ್ಗಳು ಓದೋದು ಕಡಿಮೆ ಮಾಡಿರ್ಬೇಕು ಇಲ್ಲ ನಿಮಗೆ ಗೈಡ್ ಮಾಡ್ತಿದಾರಲ್ಲ ಅವ್ರನ್ನಾದ್ರೂ ನೀವು ಚೇಂಜ್ ಮಾಡ್ಕೋಬೇಕು ನಿಮ್ಮ ಪಾರ್ಟಿ ಎಮ್ ಎಲ್ ಎಗಳು ಸದಸ್ಯರು ಮಾತಾಡ್ಲಿ ಒಂದು ಶಿಕ್ಷಣ ಸಚಿವರನ್ನ ಪ್ರಶ್ನೆ ಮಾಡುವಾಗ ವೈಯಕ್ತಿಕ ತೇಜವದ ಯಾರಾದರೂ ಇಳಿತಾರ ವಿಜೇಂದ್ರ ಅವರೇ ಶಿವಮೊಗ್ಗದ ಇತಿಹಾಸದಲ್ಲಿ ಇಬ್ಬರನ್ನ ಮರೆಯಕ್ಕಾಗಲ್ಲ ಶಿವಮೊಗ್ಗದ ಇತಿಹಾಸ ಆ ಇಬ್ಬರು ಇಲ್ಲದೆ ಇತಿಹಾಸ ಕಂಪ್ಲೀಟ್ ಆಗಲ್ಲ ಒಂದು ಬಂಗಾರಪ್ಪ ಸಾಹೇಬ್ರು ಇನ್ನೊಂದು ಯಡಿಯೂರಪ್ಪ ಸಾಹೇಬ್ ಇವರಿಬ್ರು ಶಿವಮೊಗ್ಗ ಚರಿತ್ರೆಯಲ್ಲಿ ಉಳಿಯೋರು ಇವತ್ತು ಬಂಗಾರಪ್ಪ ಸಾಹೇಬರು ಸ್ಟೈಲ್ಗೆ ಕೆಲಸದಲ್ಲೂ ಸ್ಟೈಲ್ಗೆ ಕೇರ್ ಆಫ್ ಅಡ್ರೆಸ್ ಆಗಿದ್ದವರು ಗ್ರಾಮೀಣ ಕೃಪಾಂಕ ಕೊಟ್ಟು ರೂರಲ್ ಮಕ್ಕಳು ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಲ್ಲಿ ಓದಬೇಕು ಅಂತ ಆವತ್ತು ಗ್ರಾಮೀಣ ಕೃಪಾಂಕ ಕೊಟ್ಟವರು ಬಂಗಾರಪ್ಪ ಸಾಹೇಬರು ಬಹಳಷ್ಟು ಯೋಜನೆಗಳನ್ನ ತಂದವರು ಬಂಗಾರಪ್ಪ ಸಾಹೇಬರು ಅವ್ರ ಮಗ ಮಧು ಬಂಗಾರಪ್ಪನವರು ಅವ್ರ ಶಿಕ್ಷಣ ಸಚಿವರಾದ ಮೇಲೆ ಹನ್ನೆರಡು ಸಾವಿರ ಜನರ ಟೀಚರ್ಸ್ ಪೋಸ್ಟಿಂಗ್ ಆಯಿತು ಅದು ನಿಮ್ಗೆ ಗಮನಕ್ಕೆಲ್ವಾ ವಿಜೇಂದ್ರವರೇ ಶಿಕ್ಷಣ ಸಚಿವರಾದ ಮೇಲೆ ನೀವು ಈ ಬಾರಿ ಎಸ್ ಎಸ್ ಎಲ್ ಸಿ ಎಕ್ಸಾಮ್ ಬರೆದಂತ ಸ್ಟೂಡೆಂಟ್ಸ್ನ ಅವ್ರ ಪೇರೆಂಟ್ಸ್ನ ಟೀಚರ್ಸ್ನ ಕೇಳಿ ನೋಡಿ ಇಷ್ಟು ಸ್ಟ್ರಿಕ್ಟ್ ಆಗಿ ಎಕ್ಸಾಮ್ ಯಾವತ್ತೂ ಕರ್ನಾಟಕದಲ್ಲಿ ನಡೆದಿಲ್ಲ ಇದು ಇವತ್ತು ಗೊತ್ತಾಗಲ್ಲ ಆದರೆ ಎಫೆಕ್ಟ್ ಇನ್ನೊಂದು ಐದತ್ತು ವರ್ಷ ಈಗ ಅವ್ರು ಗ್ರಾಜುಯೇಷನ್ ಮುಗಿಸ್ಕೊಂಡು ಆಚೆ ಬಂದಾಗ ಗೊತ್ತಾಗುತ್ತೆ ಅವ್ರು ಇವತ್ತು ಎಜುಕೇಶನ್ ಸಿಸ್ಟಮ್ ಅಲ್ಲಿ ಬದಲಾವಣೆ ತಂದಿದ್ದಾರೆ ಫೇಲ್ ಆಗ್ತಿದ್ರು ಹುಡುಗರು ಈಗ ಮೂರು ಅವಕಾಶ ಕೊಟ್ಟಿದ್ದಾರೆ ಸ್ಕೋರ್ ಕಡಿಮೆ ಆದ್ರೆ ಲೈಫ್ ಟೈಮ್ ಅದೇ ಈಗ ಒಬ್ಬ ಹುಡುಗ ಟೆಂತ್ ಅಲ್ಲಿ ಸ್ಕೋರ್ ಕಡಿಮೆ ಮಾಡ್ಬಿಡ್ತಾನೆ ಪೇಪರ್ ಟಫ್ ಬಂದು ಆದ್ರೆ ಮೂರು ಅವಕಾಶ ಕೊಟ್ಟಿದ್ದಾರೆ ಇಂಥ ಗಟ್ಸ್ ಇರೋದಿಕ್ಕೆ ಇಂಥ ತೀರ್ಮಾನಗಳ ತಗೊಂಡಿದ್ದಾರೆ ಬಂಗಾರಪ್ಪನವ್ರ ಬ್ಲಡ್ ಮಧು ಬಂಗಾರಪ್ಪ ಸರ್ ನಾನು ಹೇಳೋದು ಇಶ್ಯೂಸ್ ಮೇಲೆ ಮಾತಾಡೋದು ಬಿಟ್ಟು ವೈಯಕ್ತಿಕ ತೇಜವಾದೆ ಮಾಡೋದು ಅದು ರಾಜ್ಯಾಧ್ಯಕ್ಷರಾಗಿ ಇದು ಸರಿನಾ ವಿಜಯೇಂದ್ರ ಸರ್ ಅವರೇ ನಿಮ್ಗೆ ಎರಡನೇ ಪ್ರಶ್ನೆ ಸರ್ ಕರ್ನಾಟಕದಲ್ಲಿ ಬಿ ಜೆ ಪಿನ ಯಡಿಯೂರಪ್ಪ ಸಾಹೇಬರು ಎಷ್ಟು ಶ್ರದ್ಧೆಯಿಂದ ಕಟ್ಟಿದ್ರು ಅಷ್ಟೇ ಶ್ರದ್ಧೆಯಿಂದ ಈಶ್ವರಪ್ಪನವರು ಕಟ್ಟಿದವ್ರು ಮೂವತ್ತೈದು ನಲವತ್ತು ವರ್ಷ ಒಂದು ಬ್ಯಾಕ್ವರ್ಡ್ ಕಮ್ಯುನಿಟಿ ಲೀಡ್ರು ಪಾಪ ನಿಮ್ಮ ಪಾರ್ಟಿನ ಕಟ್ಟಿದ್ರು ನೀವು ಕೂತಿದ್ದೀರ ಚೇರು ರಾಜ್ಯಾಧ್ಯಕ್ಷರ ಚೇರು ಅದಕ್ಕೆ ಔರಿಷ್ಕರ್ಮಾನು ಇದೆ ಈಶ್ವರಪ್ಪನವ್ರನ್ನ ಕರ್ನಾಟಕದ ಅಡ್ವಾಣಿ ಅಂತ ಕರಿತಿದ್ರು ಅಂತವ್ರನ್ನ ಅಧ್ವಾನ ಮಾಡ್ಬಿಟ್ಟಲ್ ರೀ ಅವ್ರೆ ಅಧ್ವಾನ ಮಾಡ್ಬಿಟ್ರಲ್ಲ ಈಶ್ವರಪ್ಪನವ್ರ ಬಗ್ಗೆ ಅಂದ್ರೆ ನಿಮ್ ಪಾರ್ಟಿ ಕಟ್ಟದವ್ರ ಬಗ್ಗೆನೆ ಅವ್ರ ಟಿಕೆಟ್ ತಪ್ಪಿಸಿದ್ರಿ ಅವ್ರ ಮಗನಿಗೆ ಟಿಕೆಟ್ ತಪ್ಪಿಸಿದ್ರಿ ಅವರ ತೇಜು ಕೇಳಿದ್ರಿ ಆದ್ರೂ ಅವ್ರು ಅದನ್ನೆಲ್ಲ ಸಹಿಸ್ಕೊಂಡಿದ್ದಾರೆ ಫಸ್ಟ್ ನೀವು ಪಾಪ ಈಶ್ವರಪ್ಪನವ್ರನ್ನ ಯಾಕೆ ಸೈಡ್ ಲೈನ್ ಮಾಡಿದ್ರಿ ಅಂತ ನೀವು ಅವ್ರಿಗೆ ಹೇಳಿ ಇನ್ನು ಮೂರನೇದು ಯತ್ನಾಳ್ ಸಾಹೇಬ್ರು ವಾಜಪೇಯಿ ಸರ್ಕಾರದಲ್ಲಿ ಕೆಲಸ ಮಾಡಿದವರು ನಿಮ್ಮ ಪಾರ್ಟಿಯ ಫೈರ್ ಬ್ರ್ಯಾಂಡ್ ಅವ್ರು ನಮ್ಮ ಮೇಲೆ ಫೈರ್ ಆಗಿದ್ದಕ್ಕಿಂತ ನಿಮ್ಮ ಮೇಲೆ ಫೈರ್ ಆಗಿದ್ದೇ ಜಾಸ್ತಿ ಅವ್ರಿಗೂ ಮೂಲೆ ಗುಂಪು ಮಾಡಿದ್ರಿ ಇದ್ರ ಬಗ್ಗೆ ಮಾತಾಡಿ ವಿಜಯಂದ್ರೆ ನಾಲ್ಕನೇ ಪ್ರಶ್ನೆ ನೀವು ರಾಜ್ಯಾಧ್ಯಕ್ಷ ಆದ್ಮೇಲೆ ಆದರೂ ಬರ ಪರಿಹಾರದ ಬಗ್ಗೆ ಧ್ವನಿ ಎತ್ತಬೇಕಾಗಿತ್ತು ನೀವು ಧ್ವನಿ ಎತ್ತಲಿಲ್ಲ ಏನಾದರೂ ಮಾತಾಡಿದ್ರೆ ನಿಮ್ಮ ಐ ಟಿ ಸೆಲ್ ಇಟ್ಕೊಂಡು ನಿಮ್ಮ ಐ ಟಿ ಟಿವಿ ಇಟ್ಕೊಂಡು ತೇಜವೋದಯ ಇಳಿತೀರಾ ನಾನು ಕಳೆದ ಎರಡು ಮೂರು ದಿನದಿಂದ ನೋಡ್ತಿದ್ದೀನಿ ಒಬ್ಬ ರಾಜ್ಯಾಧ್ಯಕ್ಷರು ಇಶ್ಯೂಸ್ ಮಾತಾಡಕ್ಕೆ ಎಷ್ಟು ಗಂಭೀರ ವಿಚಾರಗಳಿದೆ ಮಾತಾಡಕ್ಕೆ ಎಷ್ಟು ವಿಚಾರಗಳು ಮಾತಾಡಬಹುದು ಪ್ರತಿದಿನ ಒಂದು ಒಂದ್ ನಾಲ್ಕು ಪತ್ರಿಕೆ ಓದಿದ್ರೆ ಅದೆಲ್ಲ ಬಿಟ್ಟು ಅದ್ ಏನ್ ಸರ್ ಏರ್ ಸ್ಟೈಲ್ ಸರ್ ಮಧು ಬಂಗಾರತ್ನವ್ರ ಏರ್ ಸ್ಟೈಲ್ಗೆ ಕರ್ನಾಟಕದಲ್ಲಿ ಅವ್ರದೇ ಆದಂತ ಫ್ಯಾನ್ಸ್ ಫಾಲೋರ್ಸ್ ಇದ್ದಾರೆ ನೀವ್ ಯಾಕೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂತೀರಾ ಕಂಟೆಂಟ್ ಇಲ್ಲದೆ ಇದ್ದಾಗ ಪ್ರಿಪರೇಷನ್ ಇಲ್ಲದೆ ಇದ್ದಾಗ ಅಡ್ವೈಸರ್ಸು ಬರೀ ಡೀಡ್ಗಳಾಗ ಹಿಂಗಿರುತ್ತೆ ಕಂಟೆಂಟ್ ಪ್ರೆಸೆಂಟೇಶನ್ ಒಂದ್ ನಾಲ್ಕು ಜನ ಡೈಲಿ ಓದಿ ಹಣ ಇದು ವಿಚಾರ ಅಣ ಅಂತ ಕರೆಕ್ಟ್ ಆಗಿ ಹೇಳಿದ್ರೆ ವಿಜೇಂದ್ರ ಅವರೇ ನೀವು ಯುವಕರಿದ್ದೀರಾ ಏನೇನೋ ಕನಸು ಕಟ್ಕೊಂಡು ಬಂದಿದ್ದೀರಾ ಯಡಿಯೂರಪ್ಪ ಸಾಹೇಬರ ಬಗ್ಗೆ ನಮ್ಗೆ ಅಪಾರವಾದ ಗೌರವ ಇದೆ ಅವ್ರ ಮಗ ಅನ್ನೋ ಎಲಿಜಿಬಿಲ್ಟಿನ ಪಕ್ಕಕ್ಕಿಟ್ರೆ ಸರ್ ಯಾವ ಕಾರಣಕ್ಕೆ ತಾವು ರಾಜ್ಯಾಧ್ಯಕ್ಷರಾದ್ರೆ ಅದನ್ನೊಂದು ಪಕ್ಕಕ್ಕಿಟ್ಟು ದಯವಿಟ್ಟು ಬ್ರೀಫ್ ಮಾಡಿ ಮೂವತ್ತೈದು ನಲ್ವತ್ತು ವರ್ಷ ಪಾರ್ಟಿ ಕಟ್ಟದವ್ರನ್ನೆಲ್ಲ ತುಳಿತಾ ಬಂದ್ರಿ ನೀವು ಎಥಿಕ್ಸ್ ಇಲ್ಲ ನೀವು ನಮ್ಮ ಪಕ್ಷದ ಬಗ್ಗೆ ನಮ್ಮ ಮುಖ್ಯಮಂತ್ರಿಗಳ ಬಗ್ಗೆ ಉಪಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡಿದ್ರಿ ವಿಜೇಂದ್ರವರೇ ನೀವು ಬಿಜೆಪಿ ರಾಜ್ಯಾಧ್ಯಕ್ಷರಲ್ವಾ ಶಿಸ್ತಿನ ಪಕ್ಷ ಅಂತ ನಿಮ್ಮ ನೀರ ಕರ್ಕೊಂಡಿದಿರಲ್ಲ ಶಿಸ್ತಿನ ಪಕ್ಷ ಅಂದ್ರೆ ಅದು ಕಾಂಗ್ರೆಸ್ ಸರ್ ನಮ್ಮ ಪಕ್ಷದಲ್ಲಿ ಯಾರಾದ್ರೂ ಬಹಿರಂಗವಾಗಿ ನಮ್ಮ ಸಿ ಎಂ ಸಾಹೇಬ್ರ ಡಿ ಸಿ ಎಂ ಸಾಹೇಬ್ರ ಮಾತಾಡಿ ಕಿತ್ತು ಬಿಸಾಕ್ತೀವಿ ಸಾಯಂಕಾಲದಷ್ಟೊತ್ತಿಗೆ ಈಶ್ವರಪ್ಪನವ್ರು ಮಾತಾಡ್ತಾನೆ ಇದಾರೆ ಯತ್ನಾಳ್ ಸಾಹೇಬ್ರು ಮಾತಾಡ್ತಾನೆ ಇದಾರೆ ತೀರ್ಮಾನ ತಗೊಳ್ಳೋ ಗಟ್ಸಿಲ್ಲ ನಿಮ್ಗೆ ಚೇರ್ದೆಲ್ಲ ರೀ ಕೆಪ್ಯಾಸಿಟಿ ಬದು ಅದ್ರ ಮೇಲೆ ಕುತ್ಕೊಳ್ಳೋಂಗೆ ಇವತ್ತು ನಿಮ್ ವಿರುದ್ಧ ನನಗೆ ಯಡಿಯೂರಪ್ಪ ಸಾಹೇಬ್ರ ಬಗ್ಗೆ ಬಹಳ ಗೌರವ ಇದೆ ಅವರು ನಲ್ವತ್ ನಲವತ್ತೈದು ವರ್ಷ ರಾಜಕಾರಣ ಮಾಡಿದವರು ಪಾಪ ಯಾವತ್ತೂ ಒಂದು ನಿಷ್ಠೆಯಿಂದ ನಡ್ಕೊಂಡು ಹೋದ ವ್ಯಕ್ತಿ ಆದ್ರೆ ಯಾವುದೋ ಒಂದು ಚೋಟಾ ಸಿಗ್ನೇಚರ್ ಯಾರು ಹಾಕಿದ್ರಲ್ವಾ ಅದರಿಂದ ಅವ್ರು ಜೈಲಿಗೆ ಹೋಗ್ಬಾಯ್ ಹೋಗ್ಬೇಕಾಯ್ತು ಆ ಚೋಟಾ ಸಿಗ್ನೇಚರ್ ಹಾಕಿದ್ ಯಾರು ವಿಜೇಂದ್ರ ಅವರು ಯಾಕೆ ಪ್ರಶ್ನೆಗಳೆಲ್ಲ ಕೇಳ್ತಿದ್ರೆ ಇಶ್ಯೂಸ್ ಮೇಲೆ ಮಾತಾಡಿ ಸರ್ ನನಗೆ ಗೊತ್ತು ಇದಾದ್ಮೇಲೆ ನಿಮ್ಮ ಐ ಟಿ ಟಿಮ್ ತುಂಬಾ ಆಕ್ಟಿವ್ ಇದೆ ಸ್ಟ್ರಾಂಗ್ ಇದೆ ಪೇಡ್ ಕಾಮೆಂಟ್ಸ್ ಇದೆ ಬೆಂಗಳೂರಿನಿಂದ ಮಂಗಳೂರು ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ ತಕ್ಕ